ॐ गङ्गणपतये नमो नमः। श्रीसिद्धिविनायक नमो नमः।
Bagepalli ವಿಧಾನಸಭಾ ಕ್ಷೇತ್ರ ಹಾಗೂ ಗುಡಿಬಂಡೆ ತಾಲೂಕಿನ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಜನನಾಯಕ, ದೀನದಲಿತರ ಬಂಧು, ಜನಪ್ರಿಯ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿ ಹಾಗೂ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಯುವ ಉಸ್ತುವಾರಿ ಹಾಗೂ ಬೇಚುಗಾನಹಳ್ಳಿ ಪಂಚಾಯಿತಿಯ ಬಾಲನಹಳ್ಳಿ ಗ್ರಾಮದ ಸದಸ್ಯರು ರಮೇಶ್ ಎನ್. ದೇವಿಕುಂಟೆ ರಸ್ತೆಗಾಗಿ ಲೋಕೋಪಯೋಗಿ ಸಚಿವರಿಗೆ ಮನವಿ ಸಲ್ಲಿಸಿದ ಸಿಪಿಐಎಂ ಮುಖಂಡರು ಮತ್ತು ಗ್ರಾಮಸ್ಥರು. ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದು ಹಾಗೂ ಈಗಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಒಳಗಾದ ದೇವಿಕುಂಟೆ ರಸ್ತೆಯನ್ನ ಸರಿಪಡಿಸಲು ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿಗೆ ಗ್ರಾಮಸ್ಥರು ಮತ್ತು ಸಿಪಿಐಎಂ ಪಕ್ಷದ ಮುಖಂಡರು ವಿಧಾನಸೌಧದಲ್ಲಿ ಮಂಗಳವಾರ ಮನವಿ ಸಲ್ಲಿಸಿದ್ದಾರೆ. ತಾಲೂಕಿನ ಗೂಳೂರು ಹೋಬಳಿಯ ಮಾರಗಾನಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಿಕುಂಟೆ ಗ್ರಾಮಕ್ಕೆ 1996ರಲ್ಲಿ ಆಗಿನ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರು ಕುಗ್ರಾಮವೆಂದು ನಬಾರ್ಡ್ ಯೋಜನೆಯ ಅಡಿಯಲ್ಲಿ ಸುಸಜ್ಜಿತ ಡಾಂಬರೀಕರಣ ರಸ್ತೆಯನ್ನ ನಿರ್ಮಾಣ ಮಾಡಿಸಿ ಕೆಎಸ್ಆರ್ಟಿಸಿ ಬಸ್ ಸೌಲಭ್ಯವನ್ನ ಕಲ್ಪಿಸಿದ್ರು. ಅಂದಿನಿಂದ ಸುಮಾರು 10 ವರ್ಷಗಳಿಗೂ ಹೆಚ್ಚು ಕಾಲ ರಸ್ತೆ ಉತ್ತಮವಾಗಿತ್ತು. ನಂತರದ ವರ್ಷಗಳಲ್ಲಿ ರಸ್ತೆಯು ಕೊಂಚ ಕೊಂಚ ಹಾಳಾಗಿ ಸುಮಾರು 18 ವರ್ಷಗಳಿಂದ ತೀರಾ ಅಧ್ವಾನವಾಗಿ ಪರಿಣಮಿಸಿ ಪ್ರಸ್ತುತ ಆತಂಕವನ್ನ ಸೃಷ್ಟಿಸಿದೆ. ಸುಮಾರು 8 ಕಿಲೋಮೀಟರ್ ದೂರದಲ್ಲಿನ ಗ್ರಾಮ ಪಂಚಾಯಿತಿಯ ಕೇಂದ್ರಕ್ಕೆ ಹಾಗೆಯೇ 25 ಕಿಲೋಮೀಟರ್ ದೂರವಿರುವ ತಾಲೂಕು ಕೇಂದ್ರಕ್ಕೆ ಬರಬೇಕೆಂದರೆ ಜೀವ ಅಂಗೈಯಲ್ಲಿ ಇಟ್ಟುಕೊಂಡು ಬರಬೇಕಾಗಿದೆ. ಸುಮಾರು 100 ಕುಟುಂಬಗಳ 480 ಜನರಿರುವ ಈ ಕುಗ್ರಾಮದ ಜನತೆಯು ಆರೋಗ್ಯ, ಶಿಕ್ಷಣ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಪಡೆಯಲು ಹಾಗೆಯೇ ನಿತ್ಯವೂ ನರಕ ಯಾತನೆ ಪಡಬೇಕಾಗಿದೆ. ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಈ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ರಸ್ತೆಯ ವಿಚಾರವಾಗಿ ಮನವಿ ಸಲ್ಲಿಸಿದ್ದು, ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಅಧಿವೇಶನ ಮುಗಿದ ಕೂಡಲೇ ಸ್ಥಳೀಯ ಶಾಸಕರೊಂದಿಗೆ ಚರ್ಚಿಸಿ ರಸ್ತೆಯನ್ನ ಸರಿಪಡಿಸಿಕೊಡಲಾಗುವುದು ಎಂಬ ಭರವಸೆಯನ್ನ ಸಚಿವರು ನೀಡಿದ್ದಾರೆ. ಈ ವೇಳೆ ಸಿಪಿಐಎಂ ಮುಖಂಡರಾದ ರಘುರಾಮರೆಡ್ಡಿ, ಚನ್ನರಾಯಪ್ಪ, ಗ್ರಾಮಸ್ಥರಾದ ಶ್ರೀರಾಮ, ಸತೀಶ್, ಸೂರ್ಯನಾರಾಯಣ, ಭಾಷಾ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಗೂಳೂರು ಹೋಬಳಿಯ ಮಾರ್ಗಾನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅತ್ಯಂತ ಕುಗ್ರಾಮ ಆಗಿರ್ತಕ್ಕಂಥ ದೇವಕುಂಟೆ ಗ್ರಾಮ ಸರಿಯಾದಂಥ ರಸ್ತೆ ಇಲ್ಲದೆ ಜನರಿಗೆ ತುಂಬ ಸಮಸ್ಯೆಯನ್ನು ಉಂಟು ಮಾಡಿದೆ. ಈ ದೇವಕುಂಟೆ ಗ್ರಾಮ ಮಾರ್ಗಾನಕುಂಟೆ ಗ್ರಾಮ ಪಂಚಾಯತ್ಗೆ 8 ಕಿಲೋಮೀಟರ್ ದೂರದಲ್ಲಿದೆ. ದೇವಕುಂಟೆ ಗ್ರಾಮದ ಸುತ್ತಮುತ್ತ 5 ಕಿಲೋಮೀಟರ್ ತುಂಬ ಕಾಡಿದೆ, ಯಾವುದೇ ಊರಿಲ್ಲ. ಆದರೆ ಆ ಒಂದು ದೇವಕುಂಟೆ ಗ್ರಾಮಕ್ಕೆ ಇರ್ತಕ್ಕಂಥ ಒಂದೇ ಒಂದು ರಸ್ತೆ ಮಾನ್ಯ ಶ್ರೀರಾಮರೆಡ್ಡಿಯವರು MLA ಆದಾಗ ಅದೊಂದು ರಸ್ತೆಯನ್ನು ಮಾಡಲಾಗಿತ್ತು. ಆವತ್ತಿನ ಇದುವರೆಗೂ ಕೂಡ ಅದರ ದುರಸ್ತಿ ಆಗಲಿ ಡಾಂಬರೀಕರಣ ಆಗಲಿ ನಡೆಯದೆ ಆ ಊರಲ್ಲಿರ್ತಕ್ಕಂಥ ರೈತರು, ಕೂಲಿಕಾರರು ಮತ್ತು ಮಕ್ಕಳು, ಏನು ಶಾಲಾ ಕಾಲೇಜಲ್ಲಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ತೀವ್ರವಾದಂಥ ಸಮಸ್ಯೆ ಆಗಿದೆ. ಅನಾರೋಗ್ಯ ಬಂದಾಗ ಬರಬೇಕು ಅಂತ ಹೇಳಿದ್ರೂ ಕೂಡ ಬಸ್ಸುಗಳು ಸರಿಯಾದ ರೀತಿಯಲ್ಲಿ ಇಲ್ಲ ಮತ್ತು ರಸ್ತೆ ಇಲ್ಲ, ವಾಹನಗಳು ಬರೋಕ್ಕೂ ಸಾಧ್ಯವಿಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಅಲ್ಲಿ ನಿರ್ಮಾಣ ಆಗಿದೆ. ಇದರ ಭಾಗವಾಗಿ Chikkaballapur ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಬೇರೆ ಬೇರೆ ಎಲ್ಲ ಸರ್ಕಾರ ಹಂತದ ಅಧಿಕಾರಿಗಳಿಗೆ ನಾವು ಮನವಿಗಳು ಮಾಡಿಕೊಂಡು ಇದು ಮಾಡಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಕೊನೆಗೆ ನಿನ್ನೆ ನಾವು PWD ಸಚಿವ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಗೆ ಈ ರಸ್ತೆಯನ್ನು ಡಾಂಬರೀಕರಣ ಮಾಡಬೇಕು, ಸರಿಪಡಿಸಬೇಕು ಅಂತೇಳಿ ಒಂದು ಮನವಿ ಪತ್ರವನ್ನು ದೇವಕುಂಟೆ ಗ್ರಾಮದ ಪ್ರಮುಖರು ಮತ್ತು ನಾವು ಯಾರು ರೆಪ್ರೆಸೆಂಟಿವ್ ನಾವೆಲ್ಲ ಸೇರಿ ಹೋಗಿದ್ದು. ನಿನ್ನೆ ಆ ಒಂದು ಕಾರ್ಯಕ್ರಮದ ಭಾಗವಾಗಿ Bangalore ಗೆ ಹೋದಾಗ ಸಚಿವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಸಚಿವರು ಸಕಾರಾತ್ಮಕ ಸ್ಪಂದನೆ ಕೊಟ್ಟಿದ್ದಾರೆ. ಏನು ಅಧಿವೇಶನ ಆಯಿತು, ಅದು ಮುಗಿದ ನಂತರ ನಾನು ಅದರ ಬಗ್ಗೆ ಪರಿಶೀಲನೆ ಮಾಡ್ತೀನಿ, ಖಚಿತವಾಗಿ ನಾನು ರಸ್ತೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಸಚಿವರು ಇದನ್ನು ಜಾರಿಗೊಳಿಸಬೇಕು ಅಂತಕ್ಕಂಥ ಮನವಿಯನ್ನು ನಾವು ಕೂಡ ಮಾಡಿದ್ದೀವಿ. ಹಾಗಾಗಿ ಇವತ್ತು ದೇವಕುಂಟೆ ಗ್ರಾಮದ ಆ ರಸ್ತೆ ಸಮಸ್ಯೆ ಇವತ್ತು ದೊಡ್ಡ ರೀತಿಯಲ್ಲಿ ಇದೆ ಅಂತಕ್ಕಂಥದ್ದು ಸಚಿವರ ಗಮನಕ್ಕೆ ತರಲಾಗಿದೆ. ನಾವು ಕೂಡ ಇದನ್ನು ಒಂದೆರಡು ತಿಂಗಳು ನೋಡ್ತೀವಿ, ಇದ್ರ ಬಗ್ಗೆ ಅಂತಕ್ಕಂಥದ್ದು ನೋಡ್ತೀವಿ. ಇವತ್ತು ನಾವು ಸರ್ಕಾರದ ಬಗ್ಗೆ ಅಥವಾ ಇಲ್ಲಿ ಸ್ಥಳೀಯ ಶಾಸಕರು ಕೂಡ ನಾವು ಮನವಿ ಮಾಡೋದೇನೆಂದರೆ, ರಾಜಕಾರಣ ಅಂತಕ್ಕಂಥದ್ದು ಅದು ಚುನಾವಣಾ ಸಂದರ್ಭದಲ್ಲಿ ಇರಬೇಕು ಅಂತ ಮಾನ್ಯ ಸಚಿವರೇ ಹೇಳ್ತಾರೆ. ಆ ಒಂದು ಕುಗ್ರಾಮ ಊರಲ್ಲಿರ್ತಕ್ಕಂಥದ್ದೆಲ್ಲ ST SC ಜನಾಂಗ, ST SC ಜನಾಂಗ ಇರ್ತಕ್ಕಂಥ ಅತ್ಯಂತ ಕುಗ್ರಾಮ ಆಗಿರ್ತಕ್ಕಂಥ ಊರಿಗೆ ರಸ್ತೆ ಕೆಲ್ಸಕ್ಕೆ ಇದುವರೆಗೂ ಆಗಲಿಲ್ಲ ಅಂತ ಹೇಳಿದ್ರೆ ಯಾವ ಪುರುಷಾರ್ಥಕ್ಕಾಗಿ ಅಧಿಕಾರ ನಡೆಸಬೇಕು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಹಾಗಾಗಿ ಈ ಒಂದು ರಸ್ತೆ ದುರಸ್ತಿಗೆ ಮತ್ತು ಡಾಂಬರೀಕರಣಕ್ಕಾಗಿ ಮಾನ್ಯ ಸಚಿವರು ಸಕಾರಾತ್ಮಕ ಸ್ಪಂದನೆ ಕೊಟ್ಟಿರೋದ್ರಿಂದ ಒಂದು ಭರವಸೆ ಇದೆ, ಅದಕ್ಕೆ ರಸ್ತೆ ಆಗುತ್ತೆ ಅಂತಕ್ಕಂಥ ಭರವಸೆಯನ್ನು ನಾವು ಹೊಂದಿದ್ದೇವೆ.